ಸ್ನೇಹಿತರೆ, ಫಸ್ಟ್ ಪ್ರೋಮೋ ನೋಡ್ಕೊಂಬರೋಣ, ಆಮೇಲೆ ಮಾತಾಡೋಣ.
ಏನ್ ನಿನ್ ಪ್ರಾಬ್ಲಮ್? ಮಾತ್ ಬಿಟ್ಟಿದ್ಯಾರು?
ನನ್ಗೇನು ಪ್ರಾಬ್ಲಮ್?
ನೀನು ಇನ್ಮೇಲೆ ಕಾವು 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 ಅಂತ ರೇಗಿಸ್ಲೇಬೇಡ.
ಮಾತಾಡಲ್ಲ ಬಿಡು, ಆಯ್ತು.
ನಿನ್ ಸ್ವಾಭಿಮಾನಕ್ಕ ಇದಾಗೋ ತರ ನಾನು ಏನ್ ಮಾಡಿದೀನಿ?
ಇಷ್ಟೇ ಎಲ್ಲ
ರೇಗಿಸ್ಬಾರ್ದಲ್ವ ನಿಂಗೆ? ಮಾತಾಡ್ಸಿರತನ ಅದೆಲ್ಲ ಪ್ರಾಬ್ಲಮ್. ಮಾತಾಡೇ ಇಲ್ಲ ಅಂದ್ಬಿಟ್ರೆ
ಅವರೆಲ್ಲ ಹೇಳ್ದಾಗ ನಿಂಗೆ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಿಲ್ಲ.
ಊರವರೆಲ್ಲ ಬೈದ್ಕು ಮನೆಯವ್ರು ಬೈದ್ಕು ಒಂದ್ ಇದಿರ್ತದೆ ಗೊತ್ತಾ?
ಈಗ ಗೊತ್ತಾಗುತ್ತೆ ನಿಮ್ಗೆ.
ಇದು ತಿರ್ಗಾ ಕೇಳ್ತಾನೆ ಲಾಸ್ಟ್ ಒಂದು ಹಂಗಾರೆ ಮಾತಾಡ್ಸಲ್ಲ.
ಮಾತಾಡ್ಸು, ರೇಗಿಸ್ಬೇಡ. ಮೂರನೇ ವ್ಯಕ್ತಿ ಆಗಿದ್ದೀನಿ ಅಂದ್ರೆ ಪರವಾಗಿಲ್ಲ, ಮೂರನೇ ವ್ಯಕ್ತಿಯಾಗೇ ಇರ್ತೀನಿ.
ಇತ್ತೀಚೆಗೆ ಬಿಗ್ ಬಾಸ್ ಮನೆಯಲ್ಲಿ ಏನಾಗ್ತಿದೆ ಅಂತಂದ್ರೆ ಗಿಲ್ಲಿ ಹೆಸರು ಮತ್ತು ಕಾವ್ಯನ ಹೆಸರು ಅತಿ ಹೆಚ್ಚಾಗಿ ಕೇಳಿ ಬರ್ತಿದೆ ಎಲ್ಲಾರ ಬಾಯಿಂದ. ಗಿಲ್ಲಿ ಬಿಟ್ರೆ ಕಾವ್ಯ, ಕಾವ್ಯ ಬಿಟ್ರೆ ಗಿಲ್ಲಿ. ಬಿಗ್ ಬಾಸ್ ಮನೆಯಲ್ಲಿ ಈ ಎರಡು ಹೆಸರನ್ನ ಕೇಳಿದಷ್ಟು ಬೇರೆ ಯಾರ ಹೆಸರು ಸಹಿತ ಕೇಳಲ್ಲ. ಇವರಿಬ್ಬರ ಫ್ರೆಂಡ್ಶಿಪ್ ಆಗಿರ್ಬೋದು, ಇವರಿಬ್ಬರ ನಡೆಯಿರುವಂತಹ ಹೊಂದಾಣಿಕೆ ಆಗಿರ್ಬೋದು, ಇದನ್ನೆಲ್ಲ ನೋಡಿದಾಗ ಬಿಗ್ ಬಾಸ್ ಮನೆಯಲ್ಲಿ ಯಾವ ರೀತಿಯಾಗಿ ಇವ್ರ ಕ್ರೇಜ್ ಇದೆ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಹೊರಗಡೆನೂ ಇದೆ. ನೀವು ಹೋದ್ವಾರ ಇಲ್ಲಿ ನೋಡಿರ್ಬೋದು, ಚಂದ್ರಪ್ರಭಾ ಅವರು ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಮತ್ತು ಕಾವ್ಯನ್ ಕುರಿತು ಒಂದಿಷ್ಟು ಮಾತುಗಳನ್ನು ಮಾತಾಡ್ತಾರೆ. ಅದ್ರ ಬಗ್ಗೆ kiccha sudeep ಅವರು ವೀಕೆಂಡ್ ಅಲ್ಲಿ ಅದ್ರ ಬಗ್ಗೆ ಕ್ಲಾಸ್ ತಗೊಂತಾರೆ. ಚಂದ್ರಪ್ರಭಾ ಅವರು ಇಲ್ಲಿ ಗಿಲ್ಲಿಯಿಂದ ಕಾವ್ಯ ಅಲ್ಲ, ಕಾವ್ಯನಿಂದ ಗಿಲ್ಲಿ ಅಂತ ಮಾತಾಡ್ತಾರೆ. ಬಟ್ ರಿಯಲಿಸ್ಟಿಕ್ ಆಗಿ ಹೇಳ್ಬೇಕಂದ್ರೆ ಗಿಲ್ಲಿಯಿಂದಾನೇ ಕಾವ್ಯ. ಇವತ್ತೇನಾದ್ರೂ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಇಲ್ದೇ ಇದ್ದಿದ್ರೆ ಕಾವ್ಯನ್ ಕ್ರೇಜು ಇಷ್ಟರ ಮಟ್ಟಿಗೆ ಇರ್ತಿದ್ದಿಲ್ಲ ಅನ್ಕೊಂತೀನಿ ನಾನು. ಮಾತಾಡ್ಬೋದಿತ್ತು, ಆಟ ಆಡ್ಬೋದಿತ್ತು ಅಷ್ಟೇ. ಅದನ್ನು ಹೊರತುಪಡಿಸಿ ಕಾವ್ಯ ಇಷ್ಟರ ಮಟ್ಟಿಗೆ ಟ್ರೆಂಡ್ ಆಗ್ತಿದ್ದಿಲ್ಲ. ಇವತ್ತು ಗಿಲ್ಲಿ ಇರೋಕ್ಕೋಸ್ಕರನೇ ಬಿಗ್ ಬಾಸ್ ನ ನೋಡ್ತಿದ್ದೀನಿ ಅನ್ನೋ ಸಂಖ್ಯೆ ಜಾಸ್ತಿ. ಅಷ್ಟು ಉತ್ತಮವಾಗಿ ಪರ್ಫಾರ್ಮೆನ್ಸ್ ಕೊಡ್ತಿದ್ದಾನೆ ನಮ್ ಗಿಲ್ಲಿ. ಬಿಗ್ ಬಾಸ್ ಮನೆಯಿಂದ ಜನಗಳಿಗೆ ಹೊರಗಡೆ ಗೊತ್ತಿದೆ ಅಂತ ಅನ್ಕೊಂಡ ತಪ್ಪು. ಇದು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಅಲ್ಲ, ಬಿಗ್ ಬಾಸ್ ಮನೆಯಲ್ಲಿರುವಂತಹ ಸ್ಪರ್ಧಿಗಳಿಗೂ ಸಹಿತ ಗಿಲ್ಲಿ ಯಾವ ರೀತಿಯಾಗಿ ಆಟ ಆಡ್ತಿದ್ದಾನೆ, ಗಿಲ್ಲಿ ಯಾವ ರೀತಿಯಾಗಿ ರಂಜಿಸ್ತಿದ್ದಾನೆ, ಅದ್ರ ಬಗ್ಗೆ ಓವರ್ ಆಲ್ ಬಿಗ್ ಬಾಸ್ ಸ್ಪರ್ಧಿಗಳೆಲ್ಲ ಮಾತಾಡ್ತಾರೆ. ಅಷ್ಟರ ಮಟ್ಟಿಗೆ ಗಿಲ್ಲಿ ಪ್ರತಿ ನಿಮಿಷವೂ ಸಹಿತ, ಪ್ರತಿ ಸೆಕೆಂಡ್ ಸಹಿತ ಲೈವ್ ಟು ಲೈವ್, ನಿಮಿಷ ನಿಮಿಷಕ್ಕೂ ಸಹಿತ twenty four bar seven Bigg Boss ಮನೆಯಲ್ಲಿ ಕಂಟೆಂಟ್ ಕೊಡ್ತಿದ್ದಾನೆ, ಕ್ಲಿಪ್ಸ್ ನ ತಗೊಂತಿದ್ದಾನೆ. ಇರ್ಲಿ ಸ್ನೇಹಿತರೆ, ಇದನ್ನೆಲ್ಲ ಒಂದ್ ಕಡೆ ಇಟ್ರೆ ಇವತ್ತೇನಾಗಿದೆ ಅಂತಂದ್ರೆ ಇಲ್ಲಿ ಕಾವ್ಯ ಗಿಲ್ಲಿ ಹತ್ರ ಬಂದ್ಬಿಟ್ಟು ನೀ ನನ್ನ ರೇಗಿಸೋ ರೀತಿಯೆಲ್ಲ ಮಾತಾಡಬೇಡ, ಮನೆಯವರೆಲ್ಲ ಬೇರೆ ರೀತಿಯಾಗಿ ತಿಳ್ಕೊಂತಾರೆ ಅನ್ಕೊಂತಾಳೆ. ಸ್ನೇಹಿತರೆ, ಕಾವ್ಯಂಗೆ ಇದೆಲ್ಲ ಇವಾಗ ಅರ್ಥ ಆಗ್ತಿದೆ ಅನ್ಕೊಂತೀನಿ. ಏಕೆಂದ್ರೆ ಇವಾಗ ಗಿಲ್ಲಿ ಅವಶ್ಯಕತೆ ಇಲ್ಲ, ಈಗಾಗ್ಲೇ ಹೊರಗಡೆ ಒಂದು ನೇಮ್ ಬಂದಿದೆ, ಜಸ್ಟ್ ಕಾವ್ಯ ಅದನ್ನ ಮೇಂಟೈನ್ ಮಾಡ್ಕೊಂಡು ಹೋದ್ರೆ ಸಾಕು. ಅದಕ್ಕೋಸ್ಕರನೇ ಗಿಲ್ಲಿಗೆ ನನ್ನ ನೀವು ಮಾತಾಡ್ಸ್ಬೇಡ ಅನ್ನೋ ರೀತಿಯಲ್ಲಿ, ನನ್ನ ನೀ ರೇಗಿಸ್ಬೇಡ ಅನ್ನೋ ರೀತಿಯಲ್ಲಿ ಹೇಳ್ತಾಳೆ. ಇಲ್ಲಿ ಗಿಲ್ಲಿ ಕಾಮಿಡಿ ಮಾಡೋದೇ ಆ ರೀತಿಯಲ್ಲಿ, ಇನ್ನೊಬ್ರನ್ನ ಕಾಲ್ ಎಳ್ಕೊಂಡು, ಇನ್ನೊಬ್ರಿಗೆ ರೇಗಿಸ್ಕೊಂಡು, ಇನ್ನೊಬ್ರನ್ನ ಕಿಂಡಲ್ ಮಾಡ್ಕೊಂಡು ಆರಾಮಾಗಿ ಬಿಗ್ ಬಾಸ್ ಮನೆಯಲ್ಲಿ ಕಾಮಿಡಿ ಮಾಡ್ಕೊಂಡಿದ್ದಾರೆ. ಅದು ಒಬ್ರಿಬ್ರ ಹತ್ರ ಮಾಡಿದ್ರೆ ಏನಾದ್ರು ತಪ್ಪಾಕಿತ್ತು. ಓವರ್ ಆಲ್ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಎಲ್ಲಾ ಸ್ಪರ್ಧಿಗಳಿಗೂ ಸಹಿತ ಇಲ್ಲಿ ಗಿಲ್ಲಿ ಅದೇ ರೀತಿಯಾಗಿ ಮಾತಾಡ್ತಾರೆ, ಅದೇ ರೀತಿಯಾಗಿರ್ತಾರೆ. ಅವ್ರ ನಿಜವಾದಂತಹ ವ್ಯಕ್ತಿತ್ವನೇ ಅದು. ಪ್ರೀತಿಸೋರ್ನ ಪ್ರೀತಿಸ್ತಾರೆ, ದ್ವೇಷ ಮಾಡೋರ್ನ ದ್ವೇಷಿಸ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಕಾವ್ಯನೂ ಸಹಿತ ಇಲ್ಲಿ ರೇಗಿಸಿದ್ರು ಎಷ್ಟೋ ಸರ್ತಿ. ಅದಕ್ಕಾಗಿ ಇಲ್ಲಿ ಕಾವ್ಯ ಇವತ್ತು ಹೇಳ್ತಾಳೆ, ಇಲ್ಲ ನೀ ನಾನು ಮಾತಾಡ್ಸ್ಬೇಡ, ಆ ರೀತಿ ಏನಾಗಿತ್ತಂದ್ರೆ ಇದನ್ನೆಲ್ಲ ಬ್ರೇಕಪ್ ಮಾಡ್ಕೊಂಬಿಡೋಣ, ಇದನ್ನೆಲ್ಲ ನಿಲ್ಲಿಸ್ಬಿಡೋಣ, ಇಲ್ಲಿಗೆ ಸಾಕು ಅನ್ನೋ ರೀತಿಯಲ್ಲಿ ಮಾತಾಡ್ತಾಳೆ. ಇದಕ್ಕೆ ಗಿಲ್ಲಿ ಒಂದೇ ಒಂದು ಸ್ಪಷ್ಟನೆಯಾಗಿ ಉತ್ತರ ಕೊಡ್ತಾನೆ, ನೋಡು ನಿನ್ನ ರೇಗಿಸ್ಬಾರ್ದು, ನಿನ್ನ ಆ ರೀತಿಯಾಗಿ ಇರಬಾರ್ದು ನಿನ್ನ ಜೊತೆ ಅನ್ಕೊಂಡಿತ್ತಂದ್ರೆ ನಾನು ನಿನ್ ಜೊತೆ ಮಾತಾಡೋದೇ ಇಲ್ಲ, ನಾನೇ ಮಾತಾಡ್ಲಿಲ್ಲ ಅಂತಂದ್ರೆ ನಂದು ನಿಂದು ಏನೂ ಇರೋದೇ ಇಲ್ವಲ್ಲ, ನನ್ನಿಂದ ನಿಂಗೆ ಸಮಸ್ಯೆ ಏನೂ ಆಗೋದೇ ಇಲ್ವಲ್ಲ ಅನ್ನೋ ರೀತಿಯಲ್ಲೇ ಮಾತಾಡ್ತಾರೆ ಸ್ನೇಹಿತರೆ. ಇದು ಬಟ್ ಏನೋ ಅನ್ಸ್ತಾ ಇರ್ಬೋದು, ಆದ್ರೆ ಗಿಲ್ಲಿಗೆ ಇಷ್ಟು ದಿನದಿಂದ ಆಟ ಆಡ್ಕೊಂಡ್ ಬಂದಿರೋದಾಗಿರ್ಬೋದು, ಇಲ್ಲಿ ಕಾವ್ಯ ಈ ಮಾತು ಅಂದ್ಲಲ್ಲ ಅನ್ನೋದಾಗಿರ್ಬೋದು, ಸಾಕಷ್ಟು ಬೇಜಾರಾಗಿರುತ್ತೆ. ಅದನ್ನ ನೀವು ಇವತ್ತಿನ ಪ್ರೋಮೋದಲ್ಲಾಗಿರ್ಬೋದು, ಇವತ್ತಿನ ಕ್ಲಿಪ್ಸ್ ಗಳಲ್ಲಿ ನೀವು ನೋಡ್ಬೋದು. ಇಲ್ಲೇನಾದ್ರೂ ಅಪ್ಪಿತಪ್ಪಿ ಕಾವ್ಯ ನಡುವೆ ಮತ್ತು ಗಿಲ್ಲಿ ನಡುವೆ ಏನಾದ್ರೂ ಜಗಳ ಆಯ್ತಂತಂದ್ರೆ ಇವರಿಬ್ರು ಮಾತಾಡ್ಸೋದ್ ಬಿಟ್ರೆ ಇದೆಲ್ಲ ಡಿಸ್ಅಡ್ವಾಂಟೇಜ್ ಆಗೋದು ಕಾವ್ಯಗೆ. ಇಲ್ಲೇನಾದ್ರೂ ಗಿಲ್ಲಿ ಮಾತಾಡ್ಸೋದ್ ಬಿಟ್ರೆ ಕ್ಲಿಪ್ಸ್ ಗಳು ಹಾಳಾಗ್ತವೆ ಕಾವ್ಯನು. ಗಿಲ್ಲಿ ಜೊತೆಗೆ ಸಾಕಷ್ಟು ಕ್ಲಿಪ್ಸ್ ಗಳನ್ನ ಈಗಾಗಲೇ ಕಾವ್ಯ ಹಂಚಿಕೊಂಡಿದ್ದಾರೆ. ಆದ್ರೆ ಗಿಲ್ಲಿ ಕ್ರೇಜ್ ಮಾತ್ರ ಕಡಿಮೆ ಆಗಲ್ಲ. ಇಲ್ಲಿ ಕಾವ್ಯ ಇದ್ರು ಅಷ್ಟೇ, ಹೋದ್ರು ಅಷ್ಟೇ. ಬಟ್ ಗಿಲ್ಲಿಗೆ ಮಾತ್ರ ಇದೊಂದೆಲ್ಲ ಲೆಕ್ಕಕ್ಕೆ ಬರಲ್ಲ ಅನ್ಕೊಂತೀನಿ. ಸ್ನೇಹಿತರೆ, ಇಲ್ಲಿ ಕಾವ್ಯ ಮತ್ತು ಗಿಲ್ಲಿಯ ಫ್ರೆಂಡ್ಶಿಪ್ ಬ್ರೇಕಪ್ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಅವರಿಬ್ಬರ ಫ್ರೆಂಡ್ಶಿಪ್ ನಿಜಕ್ಕೂ ಬ್ರೇಕಪ್ ಆಗುತ್ತಾ? ಗಿಲ್ಲಿ ಕಾವ್ಯನ್ ಜೊತೆ ಜಗಳ ಆಡ್ತಾ ಬಿಗ್ ಬಾಸ್ ಮನೆಯಲ್ಲಿ ಕಳೀತಾರ ಏನೋ ಅಂತ ನಾವು ಕಾದ್ ನೋಡ್ಬೇಕಾಗತ್ತೆ. ಸ್ನೇಹಿತರೆ, ಇದೆಲ್ಲ ಒಂಥರ ಸ್ಟ್ರಾಟಜಿ ಆಗಿರುತ್ತೆ. ಬಿಗ್ ಬಾಸ್ ಮನೆಯಲ್ಲಿ ಈ ತರದಂತಹ ಸಾಕಷ್ಟು ಮೈಂಡ್ ಗಳು ಬರ್ತವೆ, ಸಾಕಷ್ಟು ಗಲಾಟೆಗಳಾಗ್ತವೆ. ತಾವೇ ಗಲಾಟೆ ಮಾಡ್ಕೊಂತಾರೆ, ತಾವೇ ಫ್ರೆಂಡ್ಶಿಪ್ ಮಾಡ್ಕೊಂತಾರೆ, ತಾವೇ ಚೆನ್ನಾಗಿದ್ದವ್ರು ಸಹಿತ ಹಾಳು ಮಾಡ್ಕೊಂಡ್ಬಿಡ್ತಾರೆ ಫ್ರೆಂಡ್ಶಿಪ್ ನ. ಇದೆಲ್ಲ ಬಿಗ್ ಬಾಸ್ ಮನೆಯಲ್ಲಿ ಸರ್ವೇ ಸಾಮಾನ್ಯ. ಅದೇ ರೀತಿಯಾಗಿ ಗಿಲ್ಲಿ ಮತ್ತು ಕಾವ್ಯ ಮಾಡ್ತಿದಾರಾ ಇಲ್ಲ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಗಿಲ್ಲಿ ಮತ್ತು ಕಾವ್ಯ ಫ್ರೆಂಡ್ಶಿಪ್ ಯಾರ್ಯಾರಿಗಿಷ್ಟ ಅವರೆಲ್ಲರೂ ಲೈಕ್ ಮಾಡಿ ಹೋಗಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಗುಡ್ ಬೈ.